ಕೊಪ್ಪಳ ಗಣೇಶ ಹಬ್ಬದ ನಂತರ ಜೋಕುಮಾರಸ್ವಾಮಿಯನ್ನು ಹೊತ್ತು ಮಹಿಳೆಯರು ಸಾಮಾನ್ಯವಾಗಿ ಕಾಣಿಸುತ್ತಾರೆ. ಯಲಬುರ್ಗಾ ತಾಲೂಕಿನಾದ್ಯಂತ ಉತ್ತಮವಾಗಿ ಬೆಳೆಗಾಗಿ ಪ್ರಾರ್ಥನೆ. ಬೆನಕನ ಅಮಾವಾಸ್ಯೆ ಬಳಿಕ ಗಣೇಶನ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ ನಂತರ 6ನೇ ದಿನಕ್ಕೆ ಜೋಕುಮಾರನ ಜನನವಾಗುತ್ತದೆ ಎಂಬುದು ಭಕ್ತರ ನಂಬಿಕೆ. ಗ್ರಾಮೀಣ ಮತ್ತು ನಗರದಲ್ಲಿ ಮಹಿಳೆಯರು ಜೋಕುಮಾರನ ಬುಟ್ಟಿಯಲ್ಲಿ ಹೊತ್ತು ಸುತ್ತುತ್ತಾರೆ. ಹೀಗೆ ಜೋಕುಮಾರನ ಮನೆಯ ಬರುವವರೆಗೂ 7 ದಿನಗಳ ಕಾಲ ಸಂಚರಿಸುತ್ತಾರೆ. ರಾಜ್ಯಾದ್ಯಂತ ಗಣೇಶ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲಾಗುತ್ತದೆ. ಉತ್ತರ ಕರ್ನಾಟಕದಲ್ಲಿ ಗಣೇಶ ಹಬ್ಬವನ್ನು ಸಂಭ್ರಮದಿಂದ ಆಚರಣೆ ಮಾಡುತ್ತಾರೆ. ಇಲ್ಲಿ ಗಣೇಶ ಚತುರ್ಥಿಯ ನಂತರ ಕಾಣಿಸಿಕೊಳ್ಳುವ ಪ್ರಮುಖ ಆಚರಣೆಗಳಲ್ಲಿ ಜೋಕುಮಾರ ಸ್ವಾಮಿಯು ಒಂದು. ಗಣೇಶ ಚತುರ್ಥಿ 5ನೇ ದಿನದ ಅಂದರೆ ಅಷ್ಟಮಿ ದಿನ ಮೂಲ ನಕ್ಷತ್ರದಲ್ಲಿ ಜೋಕುಮಾರ ಸ್ವಾಮಿಯ ಜನನವಾಗುತ್ತದೆ. ಬಾರ್ಕೇರ್ ಮನೆತನದವರು ಹೊಲದಿಂದ ಮಣ್ಣು ತಂದು ಬಡಿಗೇರ್ ಮನೆಯಲ್ಲಿ ಜೋಕುಮಾರ ಸ್ವಾಮಿಯ ಮೂರ್ತಿಯನ್ನು ಮಾಡಿಸುತ್ತಾರೆ. ನಂತರ 7 ದಿನಗಳ ಕಾಲ ಆ ಮೂರ್ತಿಯನ್ನು ಬಾರ್ಕೇರ್ ಮನೆತನದವರು 7 ಊರುಗಳಿಗೆ ತೆಗೆದುಕೊಂಡು ಹೋಗುತ್ತಾರೆ. ಅದರಲ್ಲೂ ಪ್ರಮುಖ ರೈತರ ಮನೆಗೆ ಸ್ವಾಮಿಯನ್ನು ಹೊತ್ತುಕೊಂಡು ಹೋಗಲಾಗುತ್ತದೆ. ಜೋಕುಮಾರ ಸ್ವಾಮಿಗೆ ಕಾಲುಗಳಿಲ್ಲದ ಕಾರಣ ಮಹಿಳೆಯರು ಬುಟ್ಟಿಯನ್ನು ಹೊತ್ತು ತಿರುಗುತ್ತಾರೆ. ಜೋಕುಮಾರ ಸ್ವಾಮಿಯನ್ನು ಹೊತ್ತು ತಂದು ಮಹಿಳೆಯರು ಮನೆ ಮನೆಗೆ ಭೇಟಿ ನೀಡುತ್ತಾರೆ. ಮನೆ ಮುಂದೆ ಮೂರ್ತಿ ನೆಟ್ಟು ಅವನ ಕುರಿತು ಜಾನಪದ ಹಾಡು ಹೇಳುತ್ತಾರೆ. ಈ ಮನೆಯವರು ಜೋಕುಮಾರ ಸ್ವಾಮಿಗೆ ಜೋಳ, ಅಕ್ಕಿ, ರೊಟ್ಟಿ, ಮೆಣಸಿನಕಾಯಿ, ಹುಣಸೆಹಣ್ಣು, ತರಕಾರಿ ಸೇರಿ ವಿವಿಧ ಧಾನ್ಯಗಳನ್ನು ನೀಡುತ್ತಾರೆ. ಈ ರೀತಿ ಧಾನ್ಯ ನೀಡಿದ ಮಹಿಳೆಯರಿಗೆ ಜೋಕುಮಾರ ಸ್ವಾಮಿಯನ್ನು ಹೊತ್ತು ಮಹಿಳೆಯರು ಕಾಡಿಗೆ ಹೊತ್ತು ಅಂಬಲಿಯನ್ನು ನೀಡುತ್ತಾರೆ. ಈ ಕಾಡಿಗೆಯನ್ನು ಮನೆಯ ಬಾಗಿಲಿಗೆ ಹಚ್ಚುವುದು ಸಂಪ್ರದಾಯ. ಅಂಬಲಿಯನ್ನು ರೈತರು ಜಮೀನುಗಳಿಗೆ ಚಿರಗ ಚೆಲ್ಲುತ್ತಾರೆ. ಅಂಬಲಿಯನ್ನು ಜಮೀನಿಗೆ ಚಿರಗ ಚೆಲ್ಲುವುದರಿಂದ ಉತ್ತಮ ಮಳೆ ಬರುತ್ತದೆ ಎಂಬುದು ಜನರ ನಂಬಿಕೆ. ಜೋಕುಮಾರನ ಬಾಯಿಗೆ ಬೆಣ್ಣೆ ಸವರಲಾಗುತ್ತದೆ. ಈ ಬೆಣ್ಣೆ ಸವರಿದರೆ ಮನೆಯಲ್ಲಿ ಹಸುಗಳು ಹಾಲು ಹೆಚ್ಚು ನೀಡುತ್ತವೆ ಎಂಬುದು ಜನರ ನಂಬಿಕೆಯಾಗಿದೆ. ಕೈಯಲ್ಲಿ ಖಡ್ಗ, ಹಣೆಯಲ್ಲಿ ಕುಂಕುಮ ವಿರಾತನ ಈತನ ಸಂಕೇತ. ಜೋಕ್ಮುನಿ ಪರಮೇಶ್ವರನ ಮಗನಾಗಿದ್ದ ಎಂಬ ಕಥೆಯೂ ಇದೆ. ಜೀವಂತ 7 ದಿನಗಳಲ್ಲಿ 7 ಅವತಾರ ಪಡೆದು ಸ್ತ್ರೀಯರನ್ನು ಮೋಹಿಸುತ್ತಾನೆ. ಒಮ್ಮೆ ಮಡಿವಾಳರ ಯುವತಿ ಅವಳನ್ನು ಇಷ್ಟಪಡುತ್ತಾನೆ. ಜೋಕುಮಾರನ ಸಹಿಸದ ಆ ಯುವತಿ ತಂದೆ ಜೋಕುಮಾರನ ತಲೆ ಕತ್ತರಿಸಿ ನದಿಗೆ ಬಿಸಾಡುತ್ತಾಳೆ. ಆ ತಲೆಯು ಒಬ್ಬ ಬೆಸ್ತರಿಗೆ ಸಿಗುತ್ತದೆ. ನಮ್ಮ ಬೆಳೆಗಳನ್ನು ರಕ್ಷಿಸಿ ನಮ್ಮ ಬದುಕಿಗೆ ಆಧಾರವಾದ ಜರ್ವಾನ್ ತಲೆಯನ್ನು ಊರಿಗೆ ತಂದು ಊರವರೆಲ್ಲ ಸೇರಿ ಸರ್ಪಾರನಿಗೆ ಪೂಜೆ ಸಲ್ಲಿಸಿದರು ಎಂದು ಕಥೆಯಲ್ಲಿ ಇವನನ್ನು ವರ್ಣಿಸಲಾಗುತ್ತದೆ ಎಂದರು. Doddabasappa Hakari, news 43 India, Yelburga.
ಯಾವೂರಮ್ಮ?
ಲಲಿತಾ ಬಾರ್ಕೇರ್.
ಬಾರ್ಕೇರ್. ಇದು ಮಾಡೋದ್ರಿಂದ ಏನಾಗುತ್ತಮ್ಮ?
ಕುಂಬಾರ ಮನ್ಯಾಗ ಹುಡ್ತಾನ್ರಿ. ಕುಂಬಾರ ಮನ್ಯಾಗ ಹುಟ್ಟಿ ಬಾರ್ಕೇರ್ ಮನ್ಯಾಗ ಮೆರಿತಾನ್ರಿ. ಆನಂತರ ಅಗಸ್ರ ಮನ್ಯಾಗ ದಿನಕರ್ಮ ಆಗತ್ರಿ. ಆನಂತರ ಊರಾಗ ಅಡ್ಡಾಡಿದ್ರ ಅನ್ನ ಪ್ರಸಾದಕ್ಕ ಕೊಡಾಕ ಅಡ್ಡಾಡ್ತಾನ್ರಿ. ಒಟ್ಟ ನೀಡಿದ್ರ ಹೊಲ್ದಾಗ ಮನ್ಸಿದ್ರ ಹೊಲ ಬೆಳಿತೈತ್ರಿ.
ಇದನ್ನ ಪ್ರಸಾದ ತಗೊಂಡು ಹೊಲ್ದಾಗ ರೈತರು
ರೈತರಿಗೆ ರೀ. ಅದ್ರ ನಂತರ ಹೊಳ್ಳಿ ಈತ ಕಷ್ಟ ಸುಖ ಅಲ್ಲೇ ಪರಮಾತ್ಮನ ತಾಲಿ ಈತನ ಬೇಡತ್ರಿ. ಅವಾಗ ಗಾನಪ್ಪ ಮಳಿ ಬೆಳಿ ಎಲ್ಲ ಬೇಡ್ಕೊಂತಾನ್ರಿ. ಮಕ್ಕಳು ಮರಿ ಆಸ್ರ ಮಳಿ ಆಗಿಲ್ಲ ಇದು ಆಗತ್ತ.
ನಿಮ್ದು ಯಾವ ಊರಮ್ಮ?
ಮುದುಳಾರ್ನ ರೀ.
ಮುಧೋಳಿಂದ ಸುತ್ತಮುತ್ತ ಎಲ್ಲ ಊರು ಅಡ್ಡಾಡ್ತೀರಿ ನೀವು?
ಹ್ಞೂ ರೀ, 7 ಹಳ್ಳಿ ರೀ.
7 ಹಳ್ಳಿ ಅಡ್ಡಾಡ್ತೀರಿ.
ಹ್ಞೂ ರೀ, 7 ಹಳ್ಳಿ ಅಡ್ಡಾಡ್ತೀವಿ ರೀ. ಒಟ್ಟು ಅನ್ನ ಹಾಕತ್ನ ಐತ್ರಿ.
ಏನು ಈಗ ರೈತರು ನಿಮ್ಗೆ ಏನಾರ ಇದನ್ನು ಕೊಡ್ತಾರೆ?
ಹ್ಞೂ ರೀ, ಹಿಂಗೆ ಭಕ್ತರು ನೀಡ್ ಕಳಿಸ್ತಾರಲ್ಲ.
ಹ್ಞೂ.
ಜೋಳ, ಅಕ್ಕಿ ರೀ, ಮೆಣಸಿನ್ಕಾಯಿ,
ಹ್ಞೂ.
ಹ್ಞೂ, ಓದು ಪ್ರಸಾದ ಮಾಡ್ತೀರಿ ಅಲ್ಲಿ ಉಣ್ಣಾಕ್ರಿ.
ಉಪ್ಪು ಎಲ್ಲ ಕೊಡ್ತಾರೆ.
ನೀವು ಹೋಗಿ ಇದನ್ನು ಹೋಗಿ ಪ್ರಸಾದ ಮಾಡ್ತೀರಿ?
ಹ್ಞೂ ರೀ, ಊಟಕ್ಕೆ ಕೊಡ್ತೇವೆ.
ಹ್ಞೂ. ಹ್ಞೂ.
ಉಣಿಸ್ತಾರೆ ಹೋಗೋದಿನ
ಒಟ್ಟು ಊಟ ರೀ ಹಾಕ್ತಾರೆ.
ಮಾದ್ರ ಕೈಯಾಗ ಸಾಯ್ತಾರೆ. ಇವತ್ತ
ಇದು ಒಟ್ಟು ನೀವು ಇದು ಏನು ಮನೆಗೆ ಯೂಸ್ ಇಲ್ಲ, ಒಟ್ಟು ಸಾರ್ವಜನಿಕರಾಗಿ ಎಲ್ಲ ಎಲ್ಲ ಇದು ಮಾಡ್ತೀರಿ, ರೈತರಿಗಾಗಿ ಉಪಯೋಗ ಮಾಡ್ತೀರಿ.
ಹ್ಞೂ, ಹ್ಞೂ ರೀ.
ಹ್ಞೂ.
ಒಟ್ಟು ಕೆರೆಯಾಗ ಬಡ್ಸ್ಕೊಂಡು ಹೋಕ್ಕನ್ರಿ.
ಸರಿ. ಹ್ಞೂ.
ಕೆರೆಗೆ.
ಕೆರೆ ಬಡ್ಸ್ಕೊಂಡು ಹೋಕ್ಕನ್ರಿ.
ಕೆರ್ಯಾಗ ಲಾಸ್ಟ್ ದಿನ
ಹೌದನು?
ಮಾದಕ್ ಕೈಲೇ ಬಡಸ್ಕೊಂಡ್.
ಅವರ ಪೂಜೆ ಮಾಡಿ ಅವ್ರ ಒಣಕಿಲ್ ಮುಟ್ಟಿಸ್ತಾರೆ.
ಹಾಂ ಹಾಂ ಹಾಂ. ಅಯ್ಯೋ.
ಏಳು ಹಳ್ಳಿ ಆತನ್ರಿ ಆತ ಜಕ್ಕಪ್ಪ ರೀ.
ಹಾಂ ಹಾಂ ಹಾಂ.
ಒಟ್ಟು ಮಳೆ ಬೆಳಿತಾರ, ತಿಂತಾರೆ.
ಒಟ್ಟು ಕೆರೆಗೆ ಸಾಲ.
ನಿಂದು ಆಳ್ಕಿ ಭಾಳ ಐತೆ ಅಂತ ಅವ್ರ ಗುಟ್ಟು ಬಡ್ಸ್ಕೊಂಡು ಆತೊಕ್ಕನ.
ಹ್ಞೂ ರೀ, ಆಯ್ತು ಭಾಳ ಆಯ್ತು ಅಂತ ಅವ್ರಿಗೂ.
ಆಯ್ತು, ಗಾಣಪ್ಪ ತಿಂದು ಉಂಡು ದೇಹಿಗೆ ಹೋಗಾತ ಚಲ್ ಚಲ.
ಇಲ್ರಿ.
ಆಗಸಕ್ ಮುನಸ್ತಾರ.
ಆತು. ಗಾಣ.
ತಿರುಗ್ಯಾನ ಕೃಷ್ಣಾದೇವಿ ನಿನ್ನ ಮಗ ಜಕುಮಾರ.
ಊರಿದೋಳ ದಿನಕ ಪಟ್ನವ ತಿರುಗ್ಯಾನ ಕೃಷ್ಣಾದೇವಿ ನಿನ್ನ ಮಗ ಜಕುಮಾರ.
ಕೃಷ್ಣಾದೇವಿ ನಿನ್ನ ಮಗ ಕಮರಾಮ ಕೊಟ್ಟಾರ ಏಳ ದಿನಗಳ ಜಕುಮಾರ.
ಕೃಷ್ಣಾದೇವಿ ನಿನ್ನ ಮಗ ಕಮರಾಮ ಕೊಟ್ಟರ ಏಳ ದಿನಗಳ ಜಕುಮಾರ.
ಅಡ್ಡಾಡ ಮಳೆ ಬಂದಡ ದೊಡ್ಡ ಕೆರೆ ತುಂಬೆ ಗುಡ್ಡಗಳೆಲ್ಲ ಐನಾದೆ ಜಕುಮಾರ.
ಅಡ್ಡಡ್ಡ ಮಳೆ ಬಂದಡ ದೊಡ್ಡ ಕೆರೆ ತುಂಬಿ ಗುಡ್ಡಗಳೆಲ್ಲ ಹೈನಾದೆ ಜಕುಮಾರ.
ಗುಡ್ಡಗಳೆಲ್ಲ ಐನಾದೆ ಗೌಡರ ಶೆಟ್ಟಿಯ ಮೇಲೆ ಸಿರಿ ಬಂದೆ ಜಕುಮಾರ.
ಗುಡ್ಡಗಳೆಲ್ಲ ಹೈನಾದೆ ಗೌಡರ ಚಡ್ಡಿಯ ಮೇಲೆ ಸಿರಿ ಬಂದೆ ಜಕುಮಾರ.
ಹರಕ್ನಲ್ಲ ನನ್ನ ಮಗ ತಿರಕ್ನಲ್ಲ ನನ್ನ ಮಗ ವರ್ಷಕ್ಕ ಒಮ್ಮೆ ಬರತಾನ ಜಕುಮಾರ.
ಹರಕ್ ನನ್ ಮಗ ತಿರುಕ್ನಲ್ಲ ನನ್ನ ಮಗ ವರ್ಷಕ್ಕೊಮ್ಮೆ ಬರತಾನ ಜಕುಮಾರ.
ವರ್ಷಕ್ಕ ಒಮ್ಮೆ ಬರತಾನ ತಾಯವ್ವ ಸಣ್ಣಿಡ ಮರ ತುಂಬ ಜಕುಮಾರ.
ವರ್ಷಕ್ಕೊಮ್ಮೆ ಬರತಾನ ತಾಯವ ನೀಡ ಮರ ತುಂಬ ಜಕುಮಾರ.
ಎಲ್ಲರ ಕಟ್ಟಿಗೆ ಕುಂತಾರ ಶಟಗಂದಣ್ಣ ಬೆಸಗಂದ ಜಕುಮಾರ.
ಶೆಟ್ಟರ ಕಟ್ಟಿಗೆ ಕುಂತಾರ.